ಅರಣ್ಯಾಧಿಕಾರಿಗಳ ದಬ್ಬಾಳಿಕೆ, ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ, ಇನ್ಕಿಲಾಬ್ ಇನ್ಕಿಲಾಬ್. ಎಲ್ಲರಿಗೂ ಧಿಕ್ಕಾರ ಬಿಡ್ತಾವೆ ಈಗ.
ಅವ್ರ ಸಮಸ್ಯೆ ಏನಾಗಿದೆ ಅಲ್ಲಿ?
ಸಮಸ್ಯೆ ಬಹಳ ಐತೆ.
ಗಿಡ ಇರೋದಾದ್ರೆ ಅದಕ್ಕಾದ್ರೆ ಎಂಬತ್ತು ಎಂಬತ್ತೈದು ರೂಪಾಯಿ ಬರುತ್ತೆ. ಈಗ ಇಲ್ಲಿ ಈ ಭಾಗದಲ್ಲಿ ಮಾಡೋದು.
ಹೊಡೆದ ಗಿಡ ನೆಟ್ಟಿಲ್ಲ, ಗಾಡಿಗೆ ತಗೊಂಡೋಗಿ ಎಲ್ಲ ಕಡ್ದ್ಬಿಟ್ಟು ಎಲ್ಲ ಕೊಟ್ಟೆಲ್ಲ ಬಿಚ್ಬಿಟ್ಟು ಸುರಿದ್ಬಿಟ್ಟು ಗುಂಡಿ ಎಲ್ಲ ಹಾಗೆ ಇದಾವೆ, ತಗೊಂಡೋಗಿ ಎಲ್ಲ ಮೊಟ್ಟೆಲಿ ಇಟ್ಬಿಟ್ಟಾರೆ ಎಲ್ಲ. ರೇಂಜಲ್ಲಿ
ತೋರ್ತೀರಿ, ಯಾವ ಪ್ಲೇಸ್ ತೋರ್ತೀರಿ ಹೇಳಿ, ಹಂಗ ನಾವೇ ತೋರ್ಸ್ಕೊಡ್ತೀವಿ.
ಅಂಬ್ಲೆಗೋಳ ಅಂಬ್ಲೆಗೋಳ ರೇಂಜಲ್ಲಿ ಯಾರು
ನನಗೆ ವಿಷಯ ಗೊತ್ತಿಲ್ಲ, ನೀವು ಅದು ತಪ್ಪು, ಅದನ್ನ ಸೈಡ್ಗೆ ಎಳಿಬೇಡಿ, ಎಳಿಬೇಡಿ ನೀವು ಆ ಥರ.
ವಿಷಯ ನಾನೇ ಹೇಳ್ತಿದ್ನಲ್ರಿ, ವಿಷಯನ ನಾನು ಹೇಳ್ತಿದ್ನಲ್ಲ.
ಅಲ್ಲ, ನಿಮ್ಗೆ ಗೊತ್ತೇ ಇಲ್ಲ ನಾನು ಏನು ಆ ಥರ ತಪ್ಪು ಭಾವನೆ ಯಾವತ್ತೂ ತಿಳ್ಕೊಬೇಡಿ. ತಪ್ಪು ಯಾವತ್ತೂ ಯಾರ ಮೇಲೆ ಏನ್ ಮಾತಾಡ್ತಿಲ್ಲ ಅಂತ ನನ್ನ ವಿಷಯ ಏನೇ ಗೊತ್ತಿಲ್ಲ, ಹೆಂಗ್ ನೀವು ಮಾತಾಡ್ತೀರ?
ಅರಣ್ಯಾಧಿಕಾರಿಗಳ ದಬ್ಬಾಳಿಕೆ, ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ, ಇನ್ಕಿಲಾಬ್ ಇನ್ಕಿಲಾಬ್. ನಿಮ್ಮ ನೋಟಿಸನ್ನ ಸುಡೋದ್ರ ಮುಖಾಂತರ ನಾವು ಉತ್ತರ ಕೊಡ್ತೇವೆ. ಯಾಕೆಂದ್ರೆ ಇಡೀ ಅಕ್ರಮ ನಡೀತಾ ಇರೋದೇ ಅರಣ್ಯಾಧಿಕಾರಿಗಳಿಂದ, ನಿಮ್ಮ ಅರಣ್ಯ ಇಲಾಖೆಯಿಂದ. ನಮ್ಮ ಇಡೀ ರಾಜ್ಯದ ರೈತರ ಉತ್ತರ ಇದೆ ನಿಮ್ಮ ನೋಟಿಸಿಗೆ, ಇದೇ ಉತ್ತರ. ನಾವು ಬದುಕು ಕಟ್ಕೊಂಡಿರೋದು ನಿಮ್ಮ ಮಂತ್ರಿಗೂ ಇದೇ ಉತ್ತರ. ನಿಮ್ಮ ಮಂತ್ರಿ ರಾಜೀನಾಮೆ ಕೊಡಬೇಕು. ಅವಿವೇಕಿ ಮಂತ್ರಿ, ಅರಣ್ಯ ಮಂತ್ರಿ ಈಶ್ವರ ಖಂಡ್ರೆ ರಾಜೀನಾಮೆ ಕೊಡಬೇಕು. ಈ ರೀತಿ ಹಣ ಮಾಡೋ ಬದಲಿಗೆ ಬೇರೆ ಯಾವ್ದಾದ್ರು ದಂಧೆ ಮಾಡಕ್ ಹೇಳ್ರಿ, ಯಾವ್ದಾದ್ರು ದಂಧೆ ಮಾಡ್ಲಿ, ನಿಮ್ಮನ್ನೆಲ್ಲ ಬಿಟ್ಟು ಈ ರೀತಿ ಹಣ ಮಾಡೋ ಬದಲಿಗೆ. ನಿಮ್ಮ ನೋಟಿಸಿಗೆ ನಮ್ಮ ರೈತರ ಉತ್ತರ ಇದೆ. ನಾವಿದ್ರೆ ಮಾತ್ರ ನೀವು, ಇಲ್ಲಾಂದ್ರೆ ಏನ್ ಮಾಡ್ತೀರಿ? ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ತೀರಿ ಹೇಳ್ರಿ? ನೀವು ಬಳಸಿದ್ದೇನ್ರಿ ಕಾಡು? ಅದ್ ನೀವು ಬಳಸಿದ್ದ? ಅವ್ರ ಜಾನುವಾರು ಹೋಗ್ಬಾರ್ದಾ? ಬೇಲಿ ಕಟ್ಕೊಂಡ್ ಗೂಡ್ಲಾಕಿನ್ ಮೂರ್ ಜನ ಕುಂತ ಬಿಡ್ತಾರೆ. ಅರಣ್ಯ ಇಲಾಖೆಯವರು ಹಸಿರೀಕರಣದ ಹೆಸರಿನಲ್ಲಿ ಇವತ್ತು ಅರಣ್ಯದಲ್ಲಿ ಗಿಡ ನೆಡ್ತಕ್ಕಂತ ಕಾರ್ಯಕ್ರಮ ಏನಿದೆ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆಯ ಅಡಿಯಲ್ಲಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಅಂಬ್ಲಿಗೋಳ ರೇಂಜ್ ನಲ್ಲಿ ನಮ್ಮ ರೈತರು ಪರಿಶೀಲನೆ ಮಾಡಿದಾಗ ಯಾವುದೇ ಗಿಡಗಳನ್ನ ನೆಡದೆ ಅಲ್ಲಿ ಲಕ್ಷಾಂತರ ಗಿಡಗಳನ್ನ ಗುಂಡಿ ತೆಗೆದಿದ್ದು ಬಿಟ್ರೆ ಮತ್ತೆ ನೆಡ್ಲಿಲ್ಲ, ಗಿಡಗಳನ್ನ ಕಡಿದು ಅಲ್ಲೇ ನಾಶಪಡಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳೇ ನಾಶಪಡಿಸಿ ನೂರಾರು ಕೋಟಿ ರೂಪಾಯಿ ರಾಜ್ಯಾದ್ಯಂತ ನೂರಾರು ಕೋಟಿ ಲೂಟಿ ಆಗಿದೆ ಅಂತ ಹೇಳಿ ನಾವು ಆಪಾದಿಸ್ತಾ ಇದೀವಿ. ಆಮೇಲೆ ಆ ಗಿಡಗಳನ್ನೆಲ್ಲ ತಗೊಬಂದು ಒಂದ್ ಒಂದ್ ಪರ್ಸೆಂಟ್ ಇಲ್ಲ ಅಷ್ಟು ಗಿಡಗಳು ನಾವು ಇಡೀ ಕಾಡಿನ ತುಂಬಾ ಇದನ್ನೇ ಮಾಡಿದ್ದಾರೆ. ಹಾಗಾಗಿ ಸಿ ಸಿ ಎಫ್ ಬರಬೇಕು ಮತ್ತೆ ಡಿ ಎಫ್ ಬರಬೇಕು ಅನ್ನೋ ಒಂದು ಬೇಡಿಕೆಯೊಂದಿಗೆ ಆ ತಕ್ಷಣ ಯಾರು ಈ ಲೋಪವನ್ನು ಮಾಡಿದ್ದಾರೆ, ಕರ್ತವ್ಯ ಲೋಪ ಆಗಿದೆ, ಅಧಿಕಾರಿಯನ್ನ ಅಮಾನತುಗೊಳಿಸ್ಬೇಕು. ಮತ್ತೆ ಈ ಕೂಡಲೇ ನೈತಿಕ ಹೊಣೆ ಹೊತ್ತು ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ರಾಜೀನಾಮೆ ಕೊಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೇವೆ. ಮತ್ತೆ ಅವರು ರಾಜೀನಾಮೆ ಕೊಡೋವರೆಗೂ ನಮ್ಮ ಇಡೀ ಜಿಲ್ಲಾದ್ಯಂತ ಈ ಹೋರಾಟವನ್ನ ವ್ಯಾಪಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಪ್ರತಿ ವರ್ಷ ಅರಣ್ಯ ಇಲಾಖೆಯವರು ಹಸಿರೀಕರಣವನ್ನ ಮಾಡುವ ಒಂದು ಆಯೋಜನೆ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ಆದರೆ ಆ ಭಾಗದ ಅರಣ್ಯದಲ್ಲಿ ಈ ಬಾರಿ ಅರಣ್ಯ ಇಲಾಖೆಯವರ ಕೆಳಹಂತದ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸುಮಾರು ಲಕ್ಷಾಂತರ ಗಿಡಗಳನ್ನು ಇವತ್ತು ಭೂಮಿಗೆ ಸಸಿಯನ್ನು ನಡೆದೆ ಬೇಕಾಬಿಟ್ಟಿ ಬಿಕಾ ಬಿಸಾಕಿ
ಕೆಳ ಹಂತದ ಅಧಿಕಾರಿಗಳೆಲ್ಲ ಮೇಲಂತದ ಅಧಿಕಾರಿಗಳ ಕುಮ್ಮಕ್ಕಿಂದ
ಅದರಲ್ಲಿ ಮೇಲಹಂತದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಹಾಗಾಗಿ ಇವತ್ತು ಈ ಗಮನ ಗಮನವನ್ನ ತಾಲೂಕು ರೈತ ಸಂಘಕ್ಕೆ, ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ ಭಾಗದ ಗ್ರಾಮಸ್ಥರು ಮನವಿ ತಂದಿದ್ರು. ಇವತ್ತು ಅಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರು ಹಾಗೂ ನಾವೆಲ್ಲ ಇವತ್ತು ಆ ಕಾಡಿಗೆ ಹೋಗಿ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಆ ಸಾವಿರಾರು ಗಿಡಗಳನ್ನ ಇವತ್ತು ಅಲ್ಲಿ ಬೇಕಾಬಿಟ್ಟಿ ಬಿಸಾಕಿದ್ದಾರೆ. ಅದನ್ನ ಇವತ್ತು ಅಲ್ಲಿಂದ ತಂದು ಅರಣ್ಯ ಇಲಾಖೆಯ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಕ್ರಮ ತೆಗೆಯುವವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗ್ತೀವಿ.
ನಿರಂತರ ಐದು ವರ್ಷದಿಂದ ನಡೀತಕ್ಕಂಥ ಒಂದು ದೇಶದ ದುಡ್ಡು, ರಾಜ್ಯದ ದುಡ್ಡನ್ನ ಲೂಟಿ ಹೊಡಿತಕ್ಕಂಥ ಒಂದು ಇದನ್ನ ಈ ಅರಣ್ಯ ಅರಣ್ಯ ವಿಧ ಅಧಿಕಾರಿಗಳು ಲೂಟಿ ಹೊಡಿತಿದ್ದಾರೆ. ನಾವು ಅಲ್ಲಿ ಪರಿಶೀಲಿಸಿದಾಗ ಐದು ವರ್ಷದಿಂದ ಸತತ ಗುಂಡಿ ಹೊಡೆದು ಬಿಟ್ಟರೆ ಗಿಡ ನೆಟ್ಟದಿಲ್ಲ. ಇದು ರೈತರಿಗೂ ನಷ್ಟ ಆಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿ. ಈಗೇನಾಗಿದೆ, ಒಬ್ಬ ಆ ಒಂದು ಅರಣ್ಯ ಇಲಾಖೆ ಆರ್ ಎಫ್ ಅವ್ರ ಕಡೆಯಿಂದ, ಅವರು ನಿಯಂತ್ರಣ ಮಾಡ್ತಕ್ಕಂಥ ಫಾರೆಸ್ಟ್ರು ಗಾರ್ಡ್ರ ಕಡೆಯಿಂದ, ಮತ್ತೆ ಇಲ್ಲಿ ಡಿವಿಷನ್ ಆಫೀಸರ್ ಡಿ ಎಫ್ ಮಾರ್ಗದರ್ಶನ ಮಾಡ್ಕೊಂಡು ಇವರು ದುಡ್ಡನ್ನ ಲೂಟಿ ಹೊಡೆದಿದ್ದಾರೆ. ಇದಕ್ಕೆ ಎಲ್ಲರೂ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು, ಜೊತೆಗೆ ರಾಜ್ಯ ಸರ್ಕಾರ ಸಮೇತ ಇವರು ಇನ್ವಾಲ್ವ್ ಆಗಿದ್ದಾರೆ. ರಾಜ್ಯ ಸರ್ಕಾರದ ಒಬ್ಬ ಮಂತ್ರಿ, ಅರಣ್ಯ ಮಂತ್ರಿ, ಫಸ್ಟ್ ಅವನು ರಾಜೀನಾಮೆ ಕೊಡ್ಬೇಕು. ಅವನು ನಮ್ಮ ಮಲೆನಾಡು ಜಿಲ್ಲೆ ಅಲ್ಲವನು, ಅವನು ಯಾವ್ದೋ ಮೂಲೆ ಜಿಲ್ಲೆ, ಅವನಿಗೆ ಏನು ಗೊತ್ತಿಲ್ಲ ಅವನಿಗೆ. ಅವನು ರಾಜೀನಾಮೆ ಕೊಡ್ಬೇಕು. ಎಲ್ಲಿ ಇಲ್ಲದೇ ಇದ್ರೆ ಈ ಒಂದು ಶಿವಮೊಗ್ಗ ಜಿಲ್ಲೆ ಅಂತ ಜಿಲ್ಲೆ, ಆಮೇಲೆ ಚಿಕ್ಕಮಗಳೂರು ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ರೈತರೇ ಇರೋದು ಹೆಚ್ಚು. ಈ ಸಂದರ್ಭದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಲೂಟಿ ಹೊಡೆದನ್ನ ಪರಿಶೀಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ರೈತ ಸಂಘದ ಮುಖ ಮುಖಾಂತರ, ಗ್ರಾಮಸ್ಥರ ಮುಖಾಂತರ ಇಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.